ಎಲ್ಲ ಕೆಲ್ಸಗಾರ ಎಲ್ಲವರ?
ಗೌಡ್ರೆ, ಅಲ್ಲಿ ನೋಡ್ರಿ ಹೆಂಗ್ ಕುಂತು ಹರಟೆ ಹೊರಟಿದ್ದಾರೆ ಅವರು ಎಲ್ಲ. ನೀವು ಬಂದ್ರಿ ಅಂತ ಗೊತ್ತಿದ್ರು ಅವರು ಕುಂತ ಹರಟೆ ಹೊರಟಿತಾವ್ರೆ ಅವರು.
ಏ ರುದ್ರೇಶ,
ಹಂಗ ಅನ್ಬೇಕು ನೀವು. ಹೇಳಿ ಗುರು ಗುರು ಗೌಡ್ರೆ.
ಬಾರ ಇಲ್ಲಿ. ಏಯ್ ರುದ್ರೇಶ, ಹೋಗೋರು ಕೆಲಸ ಇಲ್ಲ ನಿನಗೆ, ಏನ್ ಮಾಡ್ತಿದ್ಯಾ?
ಗೌಡ್ರೆ, ಇಲ್ಲಿ ಬಂದಿದ್ದು ನನಗೆ ಗೊತ್ತಲ್ಲ ಗೌಡ್ರೆ. ಈಗಿನ ಅರ್ಥ ಹೊಡ್ಕೊಂಡು ಹೋದ್ರು, ಹಂಗಾಗಿ ಸ್ವಲ್ಪ ಹೊತ್ತು ಕೂತಿದ್ದೆ ಗೌಡ್ರೆ.
ಕೆಲಸ ಬೇಕು ಅಂತ ಬರ್ತೀರಾ, ಕೆಲಸ ಕೊಟ್ರೆ ಇಲ್ಲಿ ಅ- ಅಳಟೆ ಹೊಡಿತೀರಾ. ಮತ್ ನಿಮ್ಮನ್ನ ನಂಬಿ ನಾವು ಜಮೀನೆಲ್ಲ ಹೆಂಗೋ ನಿಮ್ಮ ಮೇಲೆ ಬಿಡೋದು? ಕೆಲಸ ಕೇಳ್ಕೊಂಡ್ ಬಂದ್ಮೇಲೆ ಕೆಲಸ ಕರೆಕ್ಟಾಗಿ ಮಾಡ್ಬೇಕು ತಾನೇ ನೀನು. ಇಲ್ಲಿ ಕುತ್ಕೊಂಡ್ಬಿಟ್ರೆ ನೀನು, ನಾವು ನೀವು ನಂಬಿ ಹೊಲ ಎಲ್ಲ ಬಿಟ್ಟಿರ್ತೀವಿ. ನೀನ್ ಕರೆಕ್ಟಾಗಿ ಮಾಡ್ಬೇಕಾ, ಇಲ್ಲಿ ಹೊಡ್ಕೊಂಡು ಸುಮ್ಮನೆ ಕುತ್ಕೋಬೇಕಾ ನೀನು?
ಕರೆಕ್ಟ್ ಗುರುಗಳ ನೀವು ಹೇಳಿದ್ದು.
ಗೌಡ್ರೆ, ಈಗಿನ ಅರ್ಥ ಹೊಡ್ಕೊಂಡು ಹೋದ್ರು ಗೌಡ್ರೆ, ಸ್ವಲ್ಪ ಹೊತ್ತು ಸುಧಾರಿಸೋಣ ಅಂತ ಕೂತಿದ್ದೆ ಗೌಡ್ರೆ.
ಏನೋ ಆ ಬೇಸಾಯ ಮಾಡಿದವ್ರು ಯಾರೋ ದುಡ್ಡೇ ಕೊಟ್ಟಿಲ್ವಂತೆ ಎಲ್ಲ ಹೇಳಿದ್ರು. ಏನ್ ಮಾಡ್ತಿದ್ಯಾ ನೀನು? ಹಾ, ಬೇಸಾಯದವ್ರಿಗೆ ಯಾರಿಗೂ ದುಡ್ಡೇ ಕೊಟ್ಟಿಲ್ವಂತೆ, ನಿನ್ ಕೈಗೆ ದುಡ್ಡು ಕೊಟ್ಟೆ ತಾನೇ ನಾವು ಹೇಳು, ದುಡ್ಡು ಎಲ್ಲ ಕೊಟ್ಟಿದ್ದೀವಿ.
ನಾನು ಕೇಳ್ದೆ ಗೌಡ್ರೆ, ಇವ್ರು ಸುಳ್ ಸುಳ್ಳು ಏನೋ ಹೇಳ್ತಾವ್ರೆ, ಅದಕ್ಕೆ ಸುಮ್ನೆ ಕೂತೀನಿ. ನಿಮ್ ಕೇಳ್ಬೇಕಂತ ನಿಮ್ ಬಾಯಿಲೆ ಕೇಳ್ಬಿಟ್ಟು ಮಾತಾಡ್ಬೇಕಂತ ಸುಮ್ನೆ ಕೂತಿರೋದು ನಾನು.
ಹಂಗಾರೆ ಇವ್ನ್ಗೆ ಯಾಕೋ ನಾನು ಇವನ್ ಮೇಲೆ ಅನುಮಾನ ಬರ್ತೈತೆ.
ನನಗೂ ಹಂಗೆ ಗೌಡ್ರೆ.
ನೋಡಿ, ಇವನ್ ಯಾಕೋ ಎಲ್ಲ ಏನೋ ಏ- ಕುಡಿಗಿಡಿತಾನೋ ಏನೋ ಗೊತ್ತಿಲ್ಲ, ಕೆಟ್ಟ ಕೆಲಸ ಕಲ್ತಾನೋ ಗೊತ್ತಿಲ್ಲ. ನೋಡೋ ಸ್ವಲ್ಪ ಹೋಗಿ.
ಗೌಡ್ರೆ, ನನಗೂ ಅನುಮಾನ ಇತ್ತು ಫಸ್ಟಿಗೆ.
ಹಾ.
ಈಗ ನಾನು ನಿಮ್ ಬಾಯಿಲೆ ಬರ್ಲಿ ಅಂತ ಸುಮ್ನೆ ಕುಂತಿದ್ದೆ ನಾನು. ಈಗ ನಿಮ್ ಬಾಯಿಲೆ ಬಂದಿದ್ದೆ, ನೀವೇ ಏನೋ ತೀರ್ಮಾನ ಮಾಡ್ತೀರಾ ಮಾಡ್ರಿ.
ಏನೋ ನಿಂದು ಕರೆಕ್ಟಾಗಿ ಹೇಳು.
ಗೌಡ್ರೆ, ನಾವು ಆ ಥರ ಮಾಡಲ್ಲ ಗೌಡ್ರೆ. ಈಗಿನೂ ಬೇಸಾಯ ಹೊಡ್ಕೊಂಡು ಹೋದ್ರಲ್ಲ ಹೇಳಿ ಕೂತು ಗೌಡ್ರೆ, ಆ ಥರ ಎಲ್ಲ ಮಾಡಕ್ ಹೋಗಲ್ಲ. ಯಾಕೆ ಅಂತಂದ್ರೆ ನಾವೆಲ್ಲೋ ದೂರದಿಂದ ಬಂದಿರ್ತೀವಿ ಆ, ಕೂಲಿ ಮಾಡೋಕ್ಕೆ. ದಯಮಾಡಿ ನಮ್ಮನ್ನೆಲ್ಲ ಇದು ಮಾಡಬೇಡ್ರಿ ಗೌಡ್ರೆ. ನನಗೆ ಮಕ್ಕಳು ಮರಿ ಎಲ್ಲ ಅದಾರೆ ಗೌಡ್ರೆ, ಸಾಕೋದು ಭಾಳ ಕಷ್ಟ ಆಗುತ್ತೆ, ನಮಗೆ ಕ್ಷಮಿಸ್ಬೇಕು ಗೌಡ್ರೆ.
ಇವನು ನೋಡಿದ್ರೆ ಪಕ್ಕ ಕುಡ್ದ ಹಂಗ್ ಕಾಣ್ತಾವನೆ. ಇಲ್ಲೆಲ್ಲಾರು ನೋಡು, ಇವನ್ನೆಲ್ಲ ಕುಡ್ದಿರ್ಬೇಕು, ಎಲ್ಲಾರು ಬಿದ್ದಿರ್ಬೇಕು. ಕರೆಕ್ಟಾಗಿ ಹುಡ್ಕು, ಗೊತ್ತಾಗತ್ತೆ ಒಂದು ಒಂದು ಸ್ಟೋರಿ ಗೊತ್ತಾಗತ್ತೆ.
ಆಯ್ತು ಗೌಡ್ರೆ, ಆಯ್ತು ಗೌಡ್ರೆ.
ಬರೇ ಕತೆ ಹೇಳ್ತಾನೆ ಇವನು.
ಇಲ್ಲ ಗೌಡ್ರೆ, ನಾನು ಆ ಥರದ್ದು ದೊಡ್ಡ ಕುಡ್ಕಲ್ಲ ಗೌಡ್ರೆ. ಹೆಂಡತಿ ಮಕ್ಳವ್ರು ಗೌಡ್ರೆ, ನನಗೂ ಆ ಗೌಡ್ರೆ.
ಏಯ್, ಇವನ್ ಯಾಕೋ ಇವನ್ ಮೇಲೆ ಡೌಟು. ತಮಿಳ್ ಛತ್ರಿ ಹೋಗಿ ಎಲ್ಲೆಲ್ಲ ಹುಡ್ಕು ಅಲ್ಲಿ, ಎಲ್ಲಾರ ನೋಡು, ಎಲ್ಲಾರು ಬಿದ್ದೈತ.
ಹೋಗು
ಇವನ್ ಯಾಕೋ ಹೇಳ್ತಾನೆ, ಹುಡ್ಕೋ ಒಂದ್ಸತಿ.
ಗೌಡ್ರೆ. ನಾನು ನೋಡೇ ಬಿಡ್ತೀನಿ ತಡ್ರಿ ಗೌಡ್ರ.
ಹ್ಮ್. ಆ ಕಡೆ ಈ ಕಡೆ ನೋಡು ಒಂದ್ಸತಿ, ಆ ಕಡೆ ಎಲ್ಲ ಕಡೆ ನೋಡು.
ಗೌಡ್ರೆ, ಇಲ್ಲಿ ನೋಡ್ರಿ ಗೌಡ್ರೆ, ಒಂದು ಎರಡು ಮೂರು ಗೌಡ್ರೆ
ಏನೋ ಇದು ಎಲ್ಲ ಕುಡ್ದಾಕೋನಲ್ಲೋ, ಎಲ್ಲ ದುಡ್ಡನ್ನ ಕುಡಿಯಕ್ಕೆ ಹಾಳು ಮಾಡಿದ ನೀವು.
ನೋಡ್ರಿ ಗೌಡ್ರಿ, ನೋಡ್ರಿ ಗೌಡ್ರೆ. ಹೌದು ಗೌಡ್ರೆ.
ಇಂಥವ್ರಿಗೆ ನಂಬ್ಕೊಂಡು ನಾವು ಕೆಲಸ ಕೊಡೋದು ನಮ್ಗೆ ಎಷ್ಟು ಅವಮಾನ. ಈ ಪಾಪ ಗೇಸ ಗೇಯ್ದಿರೋನು ತೋಟ ಎಲ್ಲ ಗೇದವನೆ, ಅಂಥವನಿಗೆ ಕೂಲಿ ಕೊಟ್ಟಿಲ್ಲ, ಎಲ್ಲ ಕುಡ್ದು ಹಾಳು ಮಾಡೋನೆ.
ಇಲ್ಲ ಗೌಡ್ರೆ, ಆ ದುಡ್ಡೆಲ್ಲ ನಾನು ಕುಡ್ದಿಲ್ಲ ಗೌಡ್ರೆ.
ಏಯ್, ಇವನು ಯಾಕೋ ಇವಂದು ನಮ್ಗೆ ಹಿಡಿಸ್ತಿಲ್ಲ.
ಹಾ ಗೌಡ್ರೆ, ಹೌದು ಗೌಡ್ರೆ,
ಇವನು ಯಾವುದೋ ಕೆಟ್ಟ ಚಟಗಳಿಗೆ ಬಿದ್ದಿರ್ಬೇಕು.
ಹೌದು ಗೌಡ್ರೆ.
ಈಗ ಮಂತಕ್ಕೋಗಿ ಒಂದು ಬುಕ್ ತೆಗಿ, ಅವನು ಲೆಕ್ಕಪತ್ರ ನೋಡ್ಬಿಡೋಣ.
ಹಾ ಗೌಡ್ರೆ, ಹಾ
ಇವ್ನು ನೋಡ್ಬಿಟ್ಟು ಲೆಕ್ಕ ತೋರಿಸ್ಬಿಟ್ಟು ಇವನಿಗೆ ಕಳಿಸ್ಬಿಡೋಣ. ನಡಿ, ತಗೊಳ್ಳ ಛತ್ರಿ ಹಿಡ್ಕೊ.
ಬರ್ರಿ ಗೌಡ್ರೆ, ನೋಡ ಮೇಡಮ್ ಬರ್ರಿ. ಏ ಗೌಡ್ರೆ, ಏ ನೆನಪಾಗಲೇ ಗೌಡ್ರೆ, ಬೇಜಾರ್ ಮಾಡ್ಕೊಬೇಡ್ರಿ, ನೀವೇ ಹಿಡ್ಕೋತೀರ ಅನ್ಕೊಂಡೆ.
ಏನು ನೋಡು ಇಲ್ಲಿ ಹೆಂಗ್ ಮಡಿಕೊಂಡವನೆ ತೋಟ ಅಂತಾರ ಅನ್ನೋದು ಅಲ್ಲ.
ಹೌದು ಗೌಡ್ರೆ,
ನೋಡಿಲ್ಲಿ ಎಷ್ಟು ಗಲೀಜ ಮಡಿಕೊಂಡವನೆ ತೋಟ, ಹಿಂಗ ಮಡಿಕೊಳ್ಳೋದು ತೋಟ.
ಹೌದು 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 ಗೌಡ್ರೆ, ಹೌದು ಹೌದು ಗೌಡ್ರೆ. ಗೌಡ್ರೆ ನೀವು ಸುಮ್ಮನೆ ಬರ್ರಿ, ನಾ ಅದೀನಿ, ನೀವು ವಿಚಾರ ಮಾಡಕ್ ಹೋಗ್ಬೇಡ್ರಿ, ನಾ ಎಲ್ಲ ನೋಡ್ಕೊತೀನಿ ಬರ್ರಿ ಗೌಡ್ರೆ, ಬರ್ರಿ.
ಏಯ್ ತಿಮ್ಮ, ಅವನ್ ಯಾಕೋ ಅವ್ನ್ ಸರಿ ಇಲ್ಲ ಗೊತ್ತಾಗ್ತಿದೆ, ಅವಲ್ಲೇ ನೋಡಿದೀವಿ.
ಹಾ ಗೌಡ್ರೆ, ಹಾ ಹಾ
ಹೋಗ್ ಒಂದು ಬುಕ್ ತಗೊಂಬೋಗು, ಒಂದ್ ಲೆಕ್ಕಪತ್ರ ಎಲ್ಲ ನೋಡೋಣ, ತಂಬೋಗು.
ಆಯ್ತು ಗೌಡ್ರೆ.
ಏಯ್ ಇಲ್ಲ.
ಚಿಕ್ಕೌಡ್ರೆ,
ಯಾಕಪ್ಪ?
ಅವರು ಬುಕ್ ಕೇಳ್ತಾವ್ರೆ, ಬುಕ್ ಏನೈತಿ ಕೊಡ್ರಿ ಚಿಕ್ಕೌಡ್ರೆ.
ಹಾ ಹಾ, ಲೆಕ್ಕ ನೋಡಕ ಬುಕ್ಕು. ಹಾ, ತಂದಿರು.
ಗೌಡ್ರೆ ಬುಕ್ ತಗೊಳ್ಳಿ.
ಪಾ, ಏನ್ ಇವ್ನಿಗೆ ಇಷ್ಟೊಂದು ದುಡ್ಡು ನೀವು ಕೊಟ್ಟಿದ್ರಲ್ಲ, ನನ್ಗೊಂದು ಫೋನ್ ಮಾಡೋದಲ್ವಾ? ಅವ್ನು ನೋಡೋ ಕುಡ್ ಕುಡ್ದು ಮನಿಕಂತವನೆ, ಏನು ಕೆಲಸ ಮಾಡ್ತಿಲ್ಲ. ನನ್ಗೊಂದು ನೀವು ಫೋನ್ ಮಾಡೋದಲ್ವಾ? ನೋಡ್ರಿ ಇಲ್ಲಿ.
ನನಗೆ ಗೊತ್ತಿಲ್ಲ ಮಗ, ನನಗೆ ವಯಸ್ಸಾಗ್ಬಿಟ್ರು, ತಲೆ ಓಡಲ್ಲ.
ಏಯ್ ರುದ್ರೇಶ, ಬಾರ ಇಲ್ಲಿ,
ಗೌಡ್ರೆ
ಬಾರ ಇಲ್ಲಿ.
ಬಂದೆ ಗೌಡ್ರೆ.
ನೋಡು ಹೆಂಗ್ ಬರ್ತಾನವನು, ಏನು ಚೂರು ನೋಡು ಅವ್ನ ಮಗ್ದಲ್ಲಿ ಹೆಂಗೈತೆ. ಏಯ್, ನಿನ್ ಲೆಕ್ಕ ಎಲ್ಲ ನೋಡಿದೀವಿ, ನೀನ್ ಎಂತ ಅಂತ ಗೊತ್ತಾಗ್ತೈತೆ ಅಪ್ಪ.
ಹ್ಞೂ
ಇವನ್ ಇಲ್ಲಿ ಇರೋದ್ ಬೇಡ ಕೆಲ್ಸ, ಇವನ್ದೇ ಲೆಕ್ಕ ಚುರುಕ ಐತೆ, ಎಲ್ಲ ಲೆಕ್ಕ ಪತ್ರ ಮಾಡ್ಬಿಟ್ಟು ಕಳ್ಸ್ಬಿಡಿ ಅವ್ನಿಗೆ ಆಚೆಗೆ.
ಎಲ್ಲ ಲೆಕ್ಕ ಎಲ್ಲ ಲೆಕ್ಕ ಮಾಡಿ ಕಳಿಸು.
ಹಾ ಕಳ್ಸು.
ಗೌಡ್ರೆ ತಪ್ಪಾತು ಗೌಡ್ರೆ. ಗೌಡ್ರೆ ನಾನು ಇನ್ನೊಂದ್ ದಿವಸ ಹಂಗ್ ಮಾಡಲ್ಲ ಗೌಡ್ರೆ.
ಏ ಹೋಗ್ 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 ಹೋಗು,
ನನ್ಗೆ ಹೆಂಡತಿ ಮಕ್ಳು ಗೌಡ್ರೆ, ಆತರ ಕಳಿಸ್ಬೇಡ್ರಿ ಗೌಡ್ರೆ.
ಸುಮ್ಮನೆ ಹೋಗು,
ಚಿಕ್ಕ ಗೌಡ್ರೆ, ದೊಡ್ಡ ಗೌಡ್ರೆ, ದಯಮಾಡಿ ಕಳಿಸ್ಬೇಡ್ರಿ ಗೌಡ್ರೆ.
ಏಯ್
ಹೆಂಡತಿ ಮಕ್ಳು ಅವ್ರ ಗೌಡ್ರೆ.
ಹೋಗು ಮನೆ.
ಹೋಗಯ್ಯ.
ಆಯ್ತು ಗೌಡ್ರೆ, ಆಯ್ತು ಆಯ್ತು ಆಯ್ತು. ಬಡವ ಮೇಲೆ ಕರುಣೆ ಐಕ್ರಿ ಗೌಡ್ರೆ.
ರಾಮು ಬಾಯ್ಲಿ, ಏನ್ ಮಾಡೋಣ ಈಗ?
ಅಣ್ಣ ಹಾ
ಇವನು ಹಿಂಗ್ ಮಾಡೋಣಲ್ಲ, ಎಲ್ಲ ಯೋಚನೆ ಮಾಡಿದೀವಿ. ಏನ್ ಮಾಡೋದು ಇವನ್ ಬಗ್ಗೆ ಈಗ?
ಏನು ಇರ್ಲಿ ಬಿಡೋಣ, ಇದೊಂದ್ಸಲಿ ನೋಡೋಣ.
ಹ್ಮ್ ಹಾ ಏನೋ ತಿಮ್ಮ?
ಆಯ್- ಆಯ್ತು ಗೌಡ್ರೆ, ಇದೊಂದ್ಸಲ ಬುದ್ಧಿ ಹೇಳ್ಬಿಡೋಣ.
ಹಾ ಹಾ
ಪಾಪ ಏನೋ ಯಾಕೋ ಈಗ ವರ್ಷ ಸ್ಥಾಪನೆ ಆಗೈತೆ ಅವ್ನಿಗೆ, ಮುಂದೆ ಬುದ್ಧಿ ಬೆಟ್ಟ ಆಗತ್ತೆ ಅವನಿಗೆ.
ಹಾ
ಇದೊಂದ್ಸಲ ಕಲ್ಸ್ಬಿಡಿ, ಕಲ್ಸ್ ಬುದ್ಧಿ ಹೇಳ್ಬಿಡಿ.
ಆಯ್ತು ಅಪ್ಪ, ಹೋಗ್ಲಿ, ಏನ್ ಮಾಡಕ್ಕಾತೆ, ಬದುಕೋ ಜೀವ ಅವನು.
ಹಾಂ,
ಹೋಗ್ಲಿ, ತಪ್ಪು ಮಾಡ್ಬಿಟ್ಟಾನೆ ಒಂದ್ಸತಿ.
ಇನ್ನೊಂದ್ಸರಿ ಇನ್ನೊಂದ್ಸರಿ ನೋಡ್ರಿ.
ಹಾ ಆಯ್ತು ಬಿಡು.
ಹ್ಞೂ.
ಏಯ್ ರುದ್ರೇಶ, ಬರ ಇಲ್ಲಿ.
ಬಾರಪ್ಪ ಇಲ್ಲಿ.
ಬಾರಪ್ಪ ಇಲ್ಲಿ.
ಗೌಡ್ರೆ ಕರೆದ್ರ ಗೌಡ್ರೆ?
ಬಡ್ಡಿ ಇದ್ದ ಖುಷಿ ಆಗ್ಬಿಟ್ಟ, ಕ್ಲೀನಾಗಿ ಕೆಲಸ ಮಾಡ್ಕೊಂಡು ಹೋಗು.
ಆಯ್ತು ಆಯ್ತು ಗೌಡ್ರೆ, ಇನ್ನೊಂದ್ ದಿವಸ ಆ ತಪ್ಪು ಮಾಡಲ್ಲ ಗೌಡ್ರೆ. ಮಾಡ್ಕೊಂಡು ಹೋಗ್ತೀನಿ ಗೌಡ್ರೆ, ಕೆಲಸ ಕ್ಲೀನಾಗಿ ಮಾಡ್ಕೊಂಡು ಹೋಗ್ತೀನಿ ಗೌಡ್ರೆ.
ಕ್ಷಮಿಸಿದೀವಿ, ಬರಪ್ಪ
ಆಯ್ತು ಗೌಡ್ರೆ.
ಬನ್ನಿ ಗೌಡ್ರೆ.
ಬರ.